ಛೇ, ಬಂದಿದ್ದು ವೇಸ್ಟ್ ಆಗ್ಬಿಡುತ್ತೆ ಇಲ್ಲಿಗೆ. ಡ್ಯಾಮ್ನಲ್ಲಿ ಒಂದು ಗೇಟ್ ಕಿತ್ಕೊಂಡು ಹೋಗ್ಬಿಟ್ಟಿದೆ, ಹತ್ತೊಂಬತ್ತನೇ ಗೇಟ್ ಅಂತ ಅದು ಕಿತ್ಕೊಂಡು ಹೋಗ್ಬಿಟ್ಟಿದೆ. ಇಲ್ಲಿಗೆ ಕಾಣ್ತಾ ಇದೆ ಅದು, ಧಾರಾಕಾರ ನೀರು ಹರಿತಾ ಇದೆ. ನೋಡೋಣ ಬನ್ನಿ ಅದನ್ನು.
ಹಾಯ್ ಹಲೋ ನಮಸ್ಕಾರ friends.
Welcome to welcome to Tungabhadra dam. ಇದು Hosapete K S R T C bus stand. ಈ ಮಳೆಗಾಲದಲ್ಲೂ ಏನ್ ಕೆಟ್ಟ ಬಿಸಿಲೈತೋ ಯಪ್ಪ ಇಲ್ಲಿ, ಯಪ್ಪ. ನೋಡಿ, ಇದು ಹೈವೇ, ಅಲ್ಲಿರೋದೇ ಟಿ ಬಿ ಡ್ಯಾಮ್. ನೋಡಿ, zoom ಮಾಡಿ ತೋರಿಸ್ತೀನಿ ನೋಡಿ. ತುಂಗಭದ್ರಾ ಜಲಾಶಯಕ್ಕೆ ಸ್ವಾಗತ. ನೋಡಿ, ಇಲ್ಲಿ ವಿಜಯೇಂದ್ರ ಹೋಗ್ತಿದಾರ. ಇವರೆಲ್ಲ ಗೇಟ್ ನೋಡಕ್ ಹೋಗಿದ್ರಲ್ಲ ಇಲ್ಲ ಇವರು. ನೋಡಿ, ಟಿ ಬಿ ಡ್ಯಾಮ್ ನೋಡಕ್ ಬಂದೆ ಇವತ್ತು, ತುಂಗಭದ್ರಾ ಡ್ಯಾಮ್ ನೋಡಕ್ಕೆ. ಇಲ್ಲಿ ಬಿಡ್ತಾ ಇಲ್ಲ, ಯಾಕಂದ್ರೆ ಗೇಟು ಕೊಲ್ಯಾಪ್ಸ್ ಆಗಿ ಅದು ಕೊಚ್ಕೊಂಡು ಹೋಗಿದೆ. ಅದಕ್ಕೆ ಅಲ್ಲಿ ಸಿಕ್ಕಾಪಟ್ಟೆ ಅಪಾಯ ಇದೆ ಅಂತ ಹೇಳ್ಬಿಟ್ಟು ಎಲ್ಲಿ ಬಿಡ್ತಾ ಇಲ್ಲ. ಗೇಟೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ನೋಡಿ, ಎಲ್ಲ ರಾಜಕಾರಣಿಗಳು ಬಂದು ಭೇಟಿ ನೀಡ್ತಿದ್ದಾರೆ. ನೋಡಿ, ಇಲ್ಲೇ ಡ್ಯಾಮಲ್ಲಿ ಸಿಕ್ಕದಂತ ಮೀನಿದೆ. ಇವೆಲ್ಲ ಅಲ್ಲೇ ಡ್ಯಾಮಲ್ಲಿ ಸಿಗ್ ಡ್ಯಾಮ್ ಡ್ಯಾಮ್ ಮೀನು ಇದೆಲ್ಲ
ಎಲ್ಲ ಡ್ಯಾಮಿನ ಬರೋದು.
ಇಲ್ಲಿ ಒಳಗೆ ಸಿಕ್ಕಿದೆ. ಇದೇ ಅದು ಮೀನು
ಅದು ಇದು ಬಾಳಿ ಬಾಳಿ ಜಿಲೇಬಿ ಕಾಗಿ.
ಬಳೆ. ಹಾಂ, ನಮಗಂತ ಬಿಡ್ತಿಲ್ಲ, ನಾವು ಓವರ್ ವ್ಯೂ ನೋಡಕ್ ಹೋಗ್ತಿದ್ವಿ ಡ್ಯಾಮಿಂದು. ಈಗ ನೋಡಿ, ಹೈವೇಲಿ, ಸೊಲ್ಲಾಪುರ ಹೈವೇಲಿ ನಡ್ಕಂತ ಹೋಗ್ತಾ ಇದೀವಿ ನಾವು. ಇದು ಸೊಲ್ಲಾಪುರ ಬೆಂಗಳೂರು ಹೈವೇ ಇದು. ಇಲ್ಲಿಂದ ಹೋದ್ರೆ ಹುಲಿಗೆ ಕೂಡ ಹೋಗ್ತೀವಿ ನಾವು. ಹುಲಿಗಿ ಇಲ್ಲಿಂದ ಕೇವಲ ಒಂದು ಏಳು ಕಿಲೋಮೀಟ್ರ್ ಇದೆ ಇಲ್ಲಿಂದ ಅಷ್ಟೇ. ಸುಮಾರು ಜನ ಬಂದಿದ್ರು, ಪಾಪ ಅವರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ ಗಾಡಿಗಳೆಲ್ಲ ತಗೊಂಡು. ಡ್ಯಾಮ್ನಲ್ಲಿ ಒಂದು ಗೇಟ್ ಕಿತ್ಕೊಂಡು ಹೋಗ್ಬಿಟ್ಟಿದೆ, ಹತ್ತೊಂಬತ್ತನೇ ಗೇಟ್ ಅಂತ ಅದು ಕಿತ್ಕೊಂಡು ಹೋಗ್ಬಿಟ್ಟಿದೆ. ಇಲ್ಲಿಗೆ ಕಾಣ್ತಾ ಇದೆ ಅದು, ಧಾರಾಕಾರ ನೀರು ಹರಿತಾ ಇದೆ. ನೋಡೋಣ ಬನ್ನಿ ಅದನ್ನು. ಎಲ್ಲ ಮೆಕ್ಕೆಜೋಳದ ಗಾಡಿಗಳೆಲ್ಲ ಇಲ್ಲೇ ಶಿಫ್ಟ್ ಆಗ್ಬಿಟ್ಟಿದಾವೆ ಏನ್ರಿ. ನೋಡಿ, ಎಲ್ಲ ಇಲ್ಲೇ ನೋಡಕ್ ಬಂದ್ಬಿಟ್ಟವ್ರೆ. ನಾನು ಡ್ಯಾಮ್ ಹತ್ರ ಬರ್ತಾ ಇದ್ದೀನಿ ನೋಡಿ, ಡ್ಯಾಮ್ ಅಲ್ಲಿದೆ. ನಿಮಿಷ. ಇದು ತುಂಗಭದ್ರಾ ಡ್ಯಾಮಿಂದ ರಿಲೀಸ್ ಆಗದಂಥ ನೀರು ಬರ್ತಾ ಇದೆ ನೋಡಿ ಇಲ್ಲಿಗೆ. ತುಂಬಾನೇ ಜನ ಬಂದ್ಬಿಟ್ಟು ಡಿಸಪಾಯಿಂಟ್ ಆಗಿ ಹೋಗ್ತಾ ಇದ್ದಾರೆ.
ನೋಡಿ, ಇದೇ ತುಂಗಭದ್ರಾ ಡ್ಯಾಮ್. ನೋಡಿ, ಎಲ್ಲ ಗೇಟ್ಗಳು ಓಪನ್ ಆಗ್ಬಿಟ್ಟಿದೆ. ಒಂದೆರಡು ಏನೋ ಗೇಟ್ಗಳು ಓಪನ್ ಆಗಿಲ್ಲ. ನೋಡಿ, ಅಲ್ಲಿ ಹತ್ತೊಂಬತ್ತನೇ ಗೇಟು ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅಲ್ಲಿ ಈಗ ತೋರಿಸ್ತೀನಿ ನೋಡಿ. ಡ್ಯಾಮಿನ ನೀರು ಈ ಕಡೆ ಓಡ್ತಾ ಇದೆ.
ಆಕೆ ಫೇಸ್ಬುಕ್ ಎಲ್ಲ ಬಿಟ್ಬಿಟ್ಟಿನ, ಫೋನ್ ಬರೋದು ಬರೋದು ಇವಾಗ. ಆದ್ರೆ ಏನಣ್ಣ
ನೋಡಿ, ಗೇಟ್ ಮುರಿದೋಗಿ ಅದು ಹತ್ತೊಂಬತ್ತನೇ ಗೇಟ್ ಅಂತ ಮುರಿದೋಗ್ಬಿಟ್ಟು ಡೈರೆಕ್ಟಾಗಿ ನೀರು ಡ್ಯಾಮಿಂದ ಕೆಳಗಡೆ ಬೀಳ್ತಾ ಇದೆ ನೋಡಿ.
ಡ್ಯಾಮ
ಯಾ ಎಷ್ಟೊಂದು ನೀರಿದೆ ನೋಡಿ ಗುರು. ಅಲ್ಲ, ಸುಮ್ಮನೆ ವೇಸ್ಟ್ ಆಗ್ತಿದೆ ನೀರೆಲ್ಲ.
ಆ
ಎಂತ ದುರ್ವಿಧಿ,
ಹ್ಮ್
ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಆಗ್ಬಿಡುತ್ತೆ ಈಗ ಪರಿಸ್ಥಿತಿ.
ದೇವ್ರ ತುಂಬೈತಪ್ಪ.
ನೋಡಿ, ಡ್ಯಾಮ್ನ ವಿಹಾಂಗ ನೋಟ. ನೀವು ಡ್ಯಾಮ್ನಿಂದ ನೀರು ಬೀಳ್ತಿರೋದು ನೋಡ್ಬೋದು ನೀವು. ವಿಜಯನಗರ ಜಿಲ್ಲೆ ಹೊಸಪೇಟೆ ಬಳಿ ಇರುವ ಈ ಒಂದು ಡ್ಯಾಮ್ ಕರ್ನಾಟಕ ಆಂಧ್ರ ಪ್ರದೇಶ ಸರ್ಕಾರಗಳು ಜಂಟಿಯಾಗಿ ನಿರ್ಮಿಸಿರುವ ತುಂಗಭದ್ರಾ ಅಣೆಕಟ್ಟೆ ರಾಜ್ಯದ ಅತಿ ದೊಡ್ಡ ಅಣೆಕಟ್ಟು ಎನ್ನುವ ಹಿರಿಮೆಗೆ ಪಾತ್ರವಾಗಿದೆ. ಎರಡು ಸಾವಿರದ ನಾನ್ನೂರ ನಲವತ್ತೊಂದು ಮೀಟರ್ ಉದ್ದ ಹಾಗೂ ನಲವತ್ತೊಂದು ಪಾಯಿಂಟ್ ಮೂರು ಎಂಟು ಮೀಟರ್ ಎತ್ತರ ಹೊಂದಿರುವ ತುಂಗಭದ್ರಾ ಅಣೆಕಟ್ಟು ನೀರಾವರಿ ಉದ್ದೇಶದಿಂದ ನಿರ್ಮಾಣಗೊಂಡಿದೆ. ಈ ತುಂಗಭದ್ರಾ ಡ್ಯಾಮ್ ಹೊಸಪೇಟೆಯಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿದೆ. ಮೂವತ್ತ್ಮೂರು ಬಹುದೊಡ್ಡ ಗೇಟ್ಗಳನ್ನು ಹೊಂದಿರುವ ತುಂಗಭದ್ರಾ ಅಣೆಕಟ್ಟು ಬಹುದೊಡ್ಡ ಗಾತ್ರವನ್ನು ಹೊಂದಿದೆ. ಈ ಅಣೆಕಟ್ಟಿನಿಂದ ಸಂಗ್ರಹಿಸಲಾದ ನೀರನ್ನು ಕಾಲುವೆಗಳ ಮೂಲಕ ಕರ್ನಾಟಕದ ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಹಾವೇರಿ ಹಾಗೂ ಆಂಧ್ರ ಪ್ರದೇಶದ ಕರ್ನೂಲು, ಮೆಹಬೂಬ್ ನಗರ ಮುಂತಾದ ಜಿಲ್ಲೆಗಳಿಗೆ ನೀರಾವರಿ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ. ಈ ತುಂಗಭದ್ರಾ ಡ್ಯಾಮ್ ಇಲ್ಲಿಂದ ಕಾಣಿಸ್ತಾ ಇದೆ. ಗೇಟು ಕಿತ್ಕೊಂಡು ಹೋಗಿರೋ ಕಾರಣ ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ ಅಲ್ಲಿ ಹತ್ರ ಹೋಗ್ಲಿಕ್ಕೆ. ನಾವು ರೋಡಿಂದ ನೋಡ್ತಿದ್ವಿ, ಹೈವೇ ರೋಡ್ ಇದು. ಇದು ಬೆಂಗಳೂರು ಸೊಲ್ಲಾಪುರ ರೋಡ್ ಇದು. ನಾವು ಅಲ್ಲಿಂದ ನೋಡ್ತಿದ್ವಿ ಒಂದು ತುಂಗಭದ್ರಾ ಡ್ಯಾಮ್ ನೀರ್ನ. ಎಲ್ಲ ಗೇಟ್ಗಳಿಂದ ಬಿಟ್ಬಿಟ್ಟಿದ್ದಾರೆ ನೋಡಿ. ತುಂಬಿ ಹರಿತಿದೆ, ಸಿಕ್ಕಾಪಟ್ಟೆ ಪೋಲ್ ಆಗ್ತಿದೆ ನೀರೆಲ್ಲ. ನೀವು ನೋಡ್ತಿರ್ಬೋದು, ಅಲ್ಲಿ ನಿಮಗೆ ಕಾಣಿಸುತ್ತೆ, ನಾನು ತೋರಿಸ್ತೀನಿ ನಿಮಗೆ ನೋಡಿ. ಅದೇ ತುಂಗಭದ್ರಾ ಡ್ಯಾಮ್ ಅದು. ಅಲ್ಲಿಂದ ನೀರು ಯಥೇಚ್ಛವಾಗಿ ಬಿಡ್ತಾ ಇದ್ದಾರೆ. ಇನ್ನ ಕೂಡ ಅದು ಗೇಟ್ ಹಾಕ್ಬೇಕಂತಂದ್ರೆ ಇನ್ನ ಮೂರರಿಂದ ನಾಲ್ಕು ದಿನ ಬೇಕಾಗುತ್ತೆ. ಅಂದ್ರೆ ಅಷ್ಟೊತ್ತಿಗೆ ಅರ್ಧಕ್ಕರ್ಧ ಡ್ಯಾಮೇ ಹೋಗ್ಬಿಟ್ಟಿರುತ್ತೆ. ನೋಡಿ ಎಂಥ ಪರಿಸ್ಥಿತಿ ನೋಡಿ.
ಈ ಡ್ಯಾಮ್ನ ಮುರಿದೋದ ಗೇಟ್ನ ಒಂದು ವಿಡಿಯೋ ವಿಸಲ್ ಸಿಕ್ಕಿದೆ ನನಗೆ, ಅದನ್ನ ಇದ್ರಲ್ಲಿ ಹಾಕ್ತೀನಿ ನೋಡಿ. ನೋಡಿ, ಇದೇ ಆ ಒಂದು ಹತ್ತೊಂಬತ್ತನೇ ಗೇಟು. ಇದು ನೋಡಿ, ಇದೆಲ್ಲ ಮುರಿದೋಗ್ಬಿಟ್ಟಿದೆ. ಇಲ್ಲಿ ಗೇಟ್ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ ಹೇಗೆ ಹೋಗ್ತಿದೆ ಅಂದ್ರೆ ನೀರು ಡೈರೆಕ್ಟ್ಲಿ ನೋಡಿ, ಅಲ್ಲಿ ಡ್ಯಾಮ್ ಎಷ್ಟು ದೊಡ್ಡದಿದೆ ನೋಡಿ, ಆ ನೀರೆಲ್ಲ ಇದ್ರಲ್ಲಿ ಬೀಳ್ತಾ ಇದೆ, ಧುಮುಕ್ತಾ ಇದೆ. ಸೊ ನೋಡಿ ಅಲ್ಲಿ ಚೈನ್ ಇದೆ, ಈ ಚೈನಿಂದ ಕಟ್ಟಾಗಿದೆ ಆ ಒಂದು ಗೇಟು. ಎಷ್ಟು ದೊಡ್ಡ ಚೈನ್ ಇದೆ ನೋಡಿ. ಇನ್ನು ಗೇಟ್ ಎಷ್ಟು ದೊಡ್ಡದಿರ್ಬೋದು, ಅದು ಅಷ್ಟು ದೊಡ್ಡ ಗೇಟು ಹೇಗೆ ಕೊಚ್ಕೊಂಡು ಹೋತೇನು. ನೀರಿನ ರಭಸಕ್ಕೆ ಯಾವುದಾದ್ರೇನು ಯಾವುದು ಈಡಾಗಲ್ಲ ನೋಡಿ, ಯಾವ ಥರ ಹೋಗ್ತಿದೆ ನೀರೆಲ್ಲ. ತುಂಬಾನೇ ಫೋಲ್ ಆಗ್ತಿದೆ ನೀರು, ಯಥೇಚ್ಛವಾಗಿ ಸಿಕ್ಕಾಪಟ್ಟೆ ಹೋಗ್ತಾ ಇದೆ. ಇದರಿಂದ ಏನಾಗುತ್ತೆ ಏನೋ ಗೊತ್ತಿಲ್ಲ ನೋಡಿ. ಇದರಿಂದ ರೈತರಿಗೆ ತುಂಬಾನೇ ಲಾಸ್ ಆಗುತ್ತೆ. ರೈತರಿಗಂತಲ್ಲ, ಈ ಒಂದು ಜೀವ ನದಿಗಳನ್ನ ನಂಬ್ಕೊಂಡಂಥ ಎಲ್ಲ ಜನಗಳಿಗೂ ತುಂಬಾನೇ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ನೋಡಿ, ಈಗಾಗಲೇ ತುಂಬ ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನೀರಿನ ಮಟ್ಟ ಕಡಿಮೆ ಆಗಬೇಕು, ಕಡಿಮೆ ಆಗೋವರೆಗೂ ಈ ಗೇಟ್ನ ಹಾಕೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತುಂಬಾನೇ ನೀರನ್ನ ಹರಿಬಿಡ್ತಿದ್ದಾರೆ ಹೊರಗಡೆ. ನೋಡಿ, ಸುಮ್ಮನೆ ಹೋಗ್ತಾ ಇದೆ ಅದು, ಅದು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ನೀರಿದೆ ಅಲ್ಲಿ. ಅಯ್ಯೋ ನೋಡಿ, ಅಲ್ಲಿ ಎಷ್ಟು ದಿನದಿಂದ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಇನ್ನೂ ಕೂಡ ಇನ್ನೂ ಕೂಡ ನಾಲ್ಕು ದಿನ ಆಗುತ್ತಂತ ಹೇಳ್ತಿದ್ದಾರೆ ಅವರು. ಮೂರರಿಂದ ನಾಲ್ಕು ದಿನ ಆಗುತ್ತೆ. ಅಲ್ಲಿ ಮುಂಬೈಯಿಂದ ಗೇಟು ತಯಾರು ಮಾಡ್ಕೊಂಡು ತೊಗೊಂಬರ್ಬೇಕು. ಹಾಗೆ ಇಂಜಿನಿಯರ್ಗಳು ಬಂದು ಇಲ್ಲಿ ಚೆನ್ನೈಯಿಂದ ಇಂಜಿನಿಯರಿಂಗ್ ಇಂಜಿನಿಯರ್ಗಳು ಬಂದಿದ್ದಾರೆ. ಅವರು ಇದನ್ನು ನೀರೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಹಾಕ್ಬೋದು ಅಂತ ಹೇಳ್ತಿದ್ದಾರೆ. ಮತ್ತು ನೋಡಿ ನೀರೆಲ್ಲ ಯಾವ ಥರ ಬೀಳ್ತಿದೆ, ಯಪ್ಪ ಯಾವ ಥರ ಧುಮುಕ್ತಿದೆ ನೋಡಿ ಗುರು. ನೋಡಿ ಸುಮ್ಮನೆ ಹೋಗ್ತಿದೆ, ಸುಮ್ಮನೆ ವೇಸ್ಟ್ ಇದೆ ಎಲ್ಲ ನೀರೆಲ್ಲ. ಮುಂದೆ ಹೋಗಿ ಸುಮ್ಮನೆ ಸಮುದ್ರಕ್ಕೆ ಸೇರ್ಕೊಂಡ್ಬಿಡುತ್ತೆ ಇದು, ಏನು ಮಾಡೋಕ್ಕಾಗಲ್ಲ. ನೋಡಿ ಎಲ್ಲ ಕಡೆನೂ ಕೂಡ ವಿಪತ್ತೆ. ನೋಡಿ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ದಂಗೆ ಆಗ್ಬಿಡುತ್ತೆ ಈ ಥರ ಒಂದು ಘಟನೆಗಳು ನಡೆದ್ಬಿಟ್ರೆ. ಇದೆಲ್ಲ ಇವರು ಏನಂತಂದ್ರೆ ಡ್ಯಾಮ್ಗಳ ಒಂದು ಉಸ್ತುವಾರಿ ವಹಿಸಿರ್ತಾರಲ್ವ, ನಿರ್ವಹಣೆ ಮಾಡ್ತಾರಲ್ವ, ಅವರು ಮುಂಚೆನೆ ಎಲ್ಲದನ್ನೂ ಪರಿಶೀಲನೆ ಮಾಡಿ ರಿಪೇರಿ ಮಾಡಿ ಇಡಬೇಕಾಗಿತ್ತು. ನೋಡಿ, ರಾತ್ರಿ ಇಡೀ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಇಂಜಿನಿಯರ್ಗಳು, ಕೆಲಸಗಾರರು ತುಂಬಾನೇ ಕೆಲಸ ಮಾಡ್ತಿದ್ದಾರೆ, ತುಂಬಾನೇ ಅಬ್ಸರ್ವೇಷನ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಗೇಟ್ ಹಾಕ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂತೀನಿ, ತುಂಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ನೋಡಿ, ಇದು ಹತ್ತೊಂಬತ್ತನೇ ಗೇಟ್ ಇದು.
ಇದ್ರ ಬಗ್ಗೆ ಇಲ್ಲಿನ ಸ್ಥಳೀಯರನ್ನ ಕೇಳೋಣ, ಏನ್ ಹೇಳ್ತಾರೆ ಬನ್ನಿ ನೋಡೋಣ. ಅಣ್ಣ, ಡ್ಯಾಮಿಂದು ಇದು ಗೇಟ್ ಯಾವಾಗ ಕಿತ್ತೋಯ್ತಣ್ಣ ಅದು?
ಮೊನ್ನೆ ರಾತ್ರಿ ಹನ್ನೆರಡು ಗಂಟೆಗೆ, ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆ ಟೈಮಿಗೆ ಬಿದ್ದಿತ್ತು.
ಮೊನ್ನೆ ರಾತ್ರಿ ಅಂದ್ರೆ ಶನಿವಾರನಾ? ಹಾ ಹಾ, ಏನಾಗಿತ್ತಂತೆ?
ನೀರು ಜಾಸ್ತಿ ಬಂದಿತ್ತಲ್ಲ, ಆ ಗೇಟ್ ಮುಚ್ಕೊಂಡ್ ಬಂದು ಈ ಕಡೆಗೆ ಕೆಳಗ ಇದೈತ್ರಿ ಬಗಿಡ್, ಅಲ್ಲಿಗೆ ಬಂದು ಬಿದ್ದೈತಿ.
ಹಾ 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 ಹೌದಾ? ಇಲ್ಲೇ ಐತದು ಗೇಟು?
ಹಾ, ಈ ಕಡೆಗೆ ಐತೆ, ಕಾಣಂಗಿಲ್ಲ ಈಗ ನೀರು ಫುಲ್ ತುಂಬೈತಲ್ಲ, ಹಾ ಅದನ್ನೇ ಕಾಣಂಗಿಲ್ಲ.
ಕಾಣಿಸ್ತೈತೆ ಅಲ್ಲಿ? ಅಲ್ಲಿದೆಯಾ? ಹಾ, ನೀರು ತುಂಬ ಹೋಗ್ಬಿಟ್ಟಿದೆಯಲ್ಲ. ಯಾಕೆ ನೀರು ಬಿಟ್ಟಿರೋದ್ರಿಂದ, ಜೋರಾಗಿ ಬಿಟ್ಟಿರೋದ್ರಿಂದ ತುಂಬ.
ಆ ನೀರು ಜಾಸ್ತಿ ಬಂದಿತ್ತು. ಮತ್ತೆ ಮೊನ್ನೆ ರೆಡಿ ಮಾಡಿದ್ರು, ಅವಾಗಲೇ ಸ್ವಲ್ಪ ಲೀಕೇಜ್ ಇತ್ತು, ಅದು ರೆಡಿ ಮಾಡಿದ್ರು.
ಹಾ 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 ಹಾ
ರೆಡಿ ಮಾಡಿದ್ಮೇಲೆ ಮತ್ತೆ ಅದು ಎಲ್ಲ ಬೇಸಿತ್ತು. ಅದು ಏನಿದೆ ಅಂತ ಗೊತ್ತಾಗಲ್ದು, ನೀರು ಜಾಸ್ತಿ ಬರಕತ್ತೈತಲ್ಲ, ಬಿಡೋಕ್ಕಾಗಲ್ಲ.
ಹಾ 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 ಓ, ಕಡಿಮೆ ಗೇಟ್ಗಳು ಬಿಟ್ಟಿದ್ರ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಎಲ್ಲವೂ ಫುಲ್ ಫುಲ್ ಐತಿ.
ಎಲ್ಲ ಗೇಟ್ ಬಿಟ್ಟಿದ್ರ? ಅಯ್ಯಪ್ಪ, ಮತ್ತೆ ಈಗ ಅದೇನು ಅದು ಹಂಗ ಹರಿತಿದೆಯಲ್ಲ, ಮತ್ತೆ ಖಾಲಿ ಆಗ್ಬಿಡುತ್ತೆ ಡ್ಯಾಮ್ದೆಲ್ಲ ನೀರೆಲ್ಲ.
ಏನ್ ಮಾಡೋಕ್ಕಾಗತ್ತೆ ಅದು? ಮತ್ತೆ ಅಂತ ಹೋದ್ರೆ ನಿಲ್ಸಕ್ಕಾಗಲ್ಲ. ಈಗ ಮಾಡಕ್ ಬಂದಾರ, ಮಾಡಕ್ ಬಂದಾರಲ್ಲ ಅವರು, ಮಾಡಕ್ ಆಗವಲ್ದು ಅದನ್ನ.
ಹ್ಮ್ ಹಾ ಹಾ ಹಾ
ನೀರು ಕಮ್ಮಿ ಆದ್ರೆ ಮಾಡ್ತೀವಿ ಅನ್ನೋದು.
ಹಾ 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 ಹೌದಾ?
ಈಗ ನೀರು ಕಮ್ಮಿ ಆಗ್ಬೇಕಂದ್ರೆ ಮತ್ತೆ ತೆಗಿಲೇಬೇಕು ಅವ್ರು.
ಡ್ಯಾಮ್ ಎಲ್ಲ ಖಾಲಿ ಆಗ್ಬೇಕು,
ಖಾಲಿ ಅಂತಲ್ಲ, ಈಗ ಅದು ನೀರಿನ ಮಟ್ಟ ಏನೈತ ಮೇಲೆ ಬರೋದನ್ನ ಬಿಡಕತ್ತಾರ ಈಗ.
ಕಡಿಮೆ. ಹಾ, ಮೇಲ್ ಬರೋದು. ಹೌದೌದು.
ಹಾ, ನೀರೀಗ ಅಲ್ಲಿಂದ ಬರಕತ್ತಲ್ಲ, ಅದನ್ನ ಮಾತ್ರ ಬಿಟ್ಬಿಡ್ತಾರ.
ಹಾ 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 ಹೌದೌದೌದು.
ಅದ್ ಮೇಲೆ ಅಲ್ಲಿ ನಿಂತಿತ್ತಂದ್ರ ಇಲ್ಲಿ ಕಮ್ಮಿ ಆಗ್ಬಿಡ್ತಾವ, ಅವಾಗ ಹಾಕ್ಬಿಡ್ತಾರ.
ಓ
ಎಲ್ಲ ರೆಡಿ ಮಾಡ್ಯಾರ, ಹಾಕ್ಬಿಡ್ತಾರ.
ಹಾ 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 ಎಲ್ಲ ರೆಡಿ ಮಾಡಿದಾರ ಇವಾಗ?
ರೆಡಿ ಮಾಡ್ಯಾರ. ಅಲ್ಲಿ ಅದಾರ ನೋಡ್ರಿ, ಈಗ ಒಂದ್ ಐವತ್ತು ಜನ ಅದಾರ ಮೇಲೆ ಮೇಲೆ ಅದಾರ.
ಮೇಲೆ ಇದಾರೆ ಇವಾಗ, ಕೆಲಸ ಮಾಡ್ತಿದಾರ ಅಲ್ಲಿ?
ಹಾ, ಮಾಡಕತ್ತಾರ.
ಓ, ಅಲ್ಲಿ ಬಿಡ್ತಾ ಇಲ್ಲ ಇವಾಗ.
ಅದನ್ನೇ ಏನ್ ಮಾಡ್ತಾರ ಈಗ ಕೆಳಗಿರೋರು ಎಲ್ಲ.
ಹ್ಮ್
ಈಗ ನೀರು ಬೇಕಾಗಿತ್ತು ರೈತರಿಗೆ, ನೀರು ಬೇಕಾಗಿತ್ತು.
ಹಾ
ಈಗ ನೀರು ಹೋಗ್ಬಿಟ್ರೆ ಏನಂತ ಅವ್ರು ತೊಂದರೆ ಮಾಡ್ತಾರಲ್ಲ, ಅದಕ್ಕೆ ಈಗ ಅವಸರ ಮಾಡೇ ಮಾಡ್ತಾರ, ಅವಸರಕ್ಕೆ ಮಾಡ್ತಾರೆ.
ಹೌದೌದು ಹೌದು. ಅಂದ್ರೆ ಈ ಜನಗಳನ್ನ ಯಾರು ಬಿಡ್ತಿಲ್ಲ ಅಲ್ಲಿ, ಟಿ ಬಿ ನೋಡ್ಲಿಕ್ಕೆ ಬಿಡ್ತಿಲ್ಲ.
ಆ ಬಿಟ್ಟಿಲ್ಲ, ಯಾರನ್ನೂ ಬಿಡಂಗಿಲ್ಲ.
ಹಾ ಹಾ
ಅಲ್ಲಿ ಒಂದ್ ದಾರಿ ಐತೆ, ಅಲ್ಲಿ ಸೆಕ್ರೆಟರಿ ಹಾಕ್ಯಾರ.
ಎಲ್ಲಿ? ಆ ಕಡೆಗ?
ಯಾಕಂದ್ರೆ ಇಲ್ಲಿ ಮುಂದೆ ಐತೆ, ಆ ಕಡೆಗೆ, ಹಾ ಆ ಕಡೆಗೆ ಐತೆ, ಅಲ್ಲಿ ಸೆಕ್ರೆಟರಿ ಹಾಕ್ಯಾರ.
ಆ ಕಡೆಗ? ಅಲ್ಲಿ ಅಲ್ಲಿ ಕೂಡ ಸೆಕ್ಯೂರಿಟಿ ಹಾಕಿದ್ರ?
ಇಲ್ಲಿ ಮುಂದೆ ಅಲ್ಲಿ ಕಾಲುವೆ ಮೇಲೆ ಹೋಗ್ತಾರ ಅಂತೇಳಿ ಅಲ್ಲಿ ಹಾಕ್ಯಾರ.
ಹ್ಮ್
ಯಾಕಂದ್ರೆ ಜನಕ್ಕೇನು ತೊಂದರೆ ಆಗಬಾರ್ದು ಅಂತ.
ಹ್ಮ್ ಹೌದೌದೌದು.
ಈಗ ನೀರು ಫಾಸ್ಟ್ ಬರ್ತಾವ, ಇವ್ರು ಏನ್ ಮಾಡ್ತಾರ, ಮೊನ್ನೆ ಒಬ್ರು ಅಲ್ಲಿ ನೋಡ್ತೀನಿ ಅಂತೇಳಿ ಒಳಗೆ ಎಗ್ರು ಬಿಟ್ಟಾರ ಹುಡುಗ.
ಹಾ ಓ,
ಅವನು ಎಲ್ಲಿ ಬಂದು ಗೊತ್ತಾಗುವ ಹೋಗ್ಬಿಡಣ.
ಹೋಗ್ಬಿಟ್ಟಿದಾನ? ಕೊಚ್ಕೊಂಡು ಹೋಗ್ಬಿಟ್ಟಿದಾನ?
ಓ, ಎಲ್ಲ ಮೊಬೈಲ್ ಗಿಬೈಲ್ ಬಟ್ಟೆ ಎಲ್ಲ ಬಿಚ್ಚಿ ಇಟ್ಟು ಎಗ್ಲೇನ ಒಳಗೆ ಡೈ ಹೊಡೆದಂತ
ಹ್ಮ್ ಓ, ಹಾಗಾಗಿ
ಅಂತ ನೀರು ಫಾಸ್ಟ್ ಅಲ್ಲಿ ಎಗ್ರಿ ಏನ್ ಮಾಡ್ತೀವಿ, ಎಲ್ಲಿಗೆ ಹೋಗ್ ರೆಡಿ ಆಗತ್ತೆ.
ರೆಡಿ ಆಗುತ್ತೆ ಇವಾಗ ಅದು?
ಅವರು ಮೂರ್ ದಿನ ಟೈಮ್ ಕೇಳಿ, ನಿನ್ನೆ ಮೊನ್ನೆ ರಾ ಬಿದ್ದಿತ್ತಲ್ಲ, ಅವಾಗ ಮೂರ್ ದಿನ ಟೈಮ್ ಅದ್ರಾಗ ಮಾಡ್ತೀವಿ ಅಂತೇಳಿ.
ಆಗುತ್ತೆ, ರೆಡಿ ಮಾಡ್ತಾರ? ಹಾ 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 ಹಾ
ಮತ್ತೆ ಅವ್ರ ಇಂಜಿನಿಯರ್ ಎಲ್ಲ ಬಂದು ಆಗೋದಿಲ್ಲ, ನೀರು ಜಾಸ್ತಿ ಐತಂತ, ನೀರು ಜಾಸ್ತಿ ಐತಂತ ಕೇಳಿದ್ರು.
ಹಾಂ ಹಾಂ ನೀರು ಜಾಸ್ತಿ ಆಯ್ತು, ನೀರು ಕಡಿಮೆ ಆಗ್ಬೇಕಂತ.
ನಾವು ಇಲ್ಲಿ ಮೊಕ್ಕೆಜೋಳ ಒಳಗೆ ಮಾಡ್ತಾ ಇದ್ದೀವಿ, ನಮಗೆ ಕೂಡ ಹೊರಗೆ ಕಳ್ಸ್ಯಾರ.
ಹಾಂ ಹೌದೌದು.
ಈಗ ಹೊರಗೆ ಕಳ್ಸ್ಯಾರ, ಯಾರಿಗೂ ಇದು ಕೊಟ್ಟು ಪರ್ಮಿಷನ್ ಕೊಟ್ಟಿಲ್ಲ ಯಾರಿಗೆ.
ನಿಮಗೂ ಹೊರಗೆ ಕಳ್ಸಿದಾರೆ ಇದೆಲ್ಲ. ನಿಮ್ಮ ಬಿಸ್ನೆಸ್ಸಿಗೂ ಹೊಡ್ತಾ ಇವಾಗ? ಈಗ ನಿಮ್ಮ ಬಿಸ್ನೆಸ್ ಕೂಡ ಹೊಡ್ತಾ?
ನಮ್ಮ ಒಂದು ಮೂವರಿಗೆ ಮಾತ್ರ ಕೊಟ್ಟಿದ್ರು ಒಳಗೆ ಮಾರಕ, ಮೂವರು ಕೊಟ್ಟಿದ್ರು.
ಹಾಂ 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 ಹ್ಞೂ
ಈಗ ನಮಗೆ ಹೊರಗೆ ಕಳಿಸ್ಯಾರ ಈಗ.
ಹೌದು ನೋಡಿ, ಇವಾಗ ನಿಮ್ಮ ಬಿಸ್ನೆಸ್ ಕೂಡ ಹೊಡ್ತಾ ಬಿದ್ದುಬಿಡೈತೆ ಇವಾಗ. ನೋಡಿ, ಈ ತುಂಗಭದ್ರಾ ಡ್ಯಾಮಿಂದ ಯಥೇಚ್ಛವಾಗಿ ನೀರು ಹೊರಗೆ ಬಿಡ್ತಾ ಇದಾರೆ. ಯಾಕಂದ್ರೆ ಗೇಟು ಕೊಲೆಪ್ಸ್ ಆಗಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಗೇಟು. ಅದಕ್ಕೋಸ್ಕರ ಮತ್ತೆ ನದಿ ಪಾತ್ರದಲ್ಲಿರೋಂಥ ಜನಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ, ಮತ್ತೆ ರೈತರಿಗೆ ಆಗಲಿ. ಮತ್ತೆ ಹಂಪಿಯಲ್ಲಿ ಸಿಕ್ಕಾಪಟ್ಟೆ ನೀರು ನುಗ್ಗಿಬಿಟ್ಟಿದೆ ಅಂತೆ ಆಲ್ರೆಡಿ. ಹಂಪಿಯಲ್ಲಿ ಇರ್ತಕ್ಕಂಥ ಅವಶೇಷಗಳೆಲ್ಲ ನೀರು ನುಗ್ಗಿ ಸಿಕ್ಕಾಪಟ್ಟೆ ಅಯೋಮಯವಾಗ್ಬಿಟ್ಟಿದೆ ಅಲ್ಲಿ. ನೋಡಿ, ಇನ್ನೂ ಏನೇನಾಗುತ್ತೆ ಏನೋ. ಇವಾಗ ಏನಂತಂದ್ರೆ ಈ ಸಂದರ್ಭದಲ್ಲಿ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ದಂಗೆ ಆಗ್ಬಿಡುತ್ತೆ. ನೋಡಿ, ಇದು ಈ ಡ್ಯಾಮಿನ ಕತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಾನು ಇದೇ ಟ್ರೈನಲ್ಲಿ ಮತ್ತೆ ದಾವಣಗೆರೆ ಹೋಗ್ತೀನಿ ನೋಡಿ.